20 ವರ್ಷಗಳ ಹಿಂದೆ ಒಂದು ತಾಯಿ ತನ್ನ ಮಗಳನ್ನು ಕಳ್ಕೊಂಡಿರ್ತಾಳೆ, ಅನನ್ಯ ಭಟ್. ಆಕೆ ಮಣಿಪಾಲಲ್ಲಿ ಮೆಡಿಕಲ್ ಸ್ಟೂಡೆಂಟು, ಧರ್ಮಸ್ಥಳ ನೋಡೋಕೆ ಬಂದಿರ್ತಾಳೆ, ಅಲ್ಲಿಂದ ನಾಪತ್ತೆ ಆಗಿದ್ದಾಳೆ. ಇವತ್ತರೆಗೂ ಆಕೆ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ಆಕೆ ತಾಯಿ ಬರ್ತಾರೆ ಹುಡ್ಕೊಂಡು ಮೊನ್ನೆ ಮೊನ್ನೆ ಇದಾದ ಮೇಲೆ. ನಾನು ಹಳೆ ಕಥೆಗಳೆಲ್ಲ ಯಾಕೆ ರಿಪೀಟ್ ಮಾಡ್ತಾ ಇಲ್ಲ, ಮೊನ್ನೆ ಮೊನ್ನೆ ಹಸಿ ಹಸಿ ಅಂತ ಹೇಳ್ತೀನಿ. ತಾಯಿ ಬಂದು ಹೇಳ್ತಾರೆ ಏನು ಮಾಧ್ಯಮದ ಮುಂದೆ, ನನ್ನ ಮಗಳು ಅನನ್ಯ ಭಟ್ ಇಲ್ಲಿ ಧರ್ಮಸ್ಥಳದಿಂದ ಕಾಣೆಯಾಗಿದ್ದಾಳೆ ಅಂತ ಹೇಳಿ ನಾವು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸ್ನವರು ಕಂಪ್ಲೇಂಟ್ ತಗೊಳ್ಳಿಲ್ಲ. ನಾಚಿಕೆ ಆಗಬೇಕು. ಈ ದೇಶದ ಪೊಲೀಸ್ ವ್ಯವಸ್ಥೆಗೆ ನಾಚಿಕೆ ಆಗಬೇಕಾಗಿದೆ ಇವತ್ತು. ಆ ನಂತರ ಹೆಣ್ಮಗಳನ್ನ ಕೂಡ ಹಾಕಿ ಹಿಂಸೆ ಮಾಡಿದ್ದಾರೆ ಅಂತ ಆಕೆನೇ ಹೇಳ್ಕೊತಾಳೆ, ಇದು ನಾವ್ಯಾರು ಸೃಷ್ಟಿ ಮಾಡ್ತಾ ಇಲ್ಲ. ನನ್ನ ಕೈಗಳು ನೋಡಿ ಕಟ್ಟಾಕಿದ್ರು, ನನ್ನ ಹಿಂದ್ಗಡೆಯಿಂದ ತಲೆಗೆ ಹೊಡೆದ್ರು, ಇಲ್ಲಿ 6 ಹೊಲಿಗೆಯ ಗುರುತುಗಳಿದೆ ನೋಡಿ ಅಂತ ಆ ವಯಸ್ಸಾದಂಥ ತಾಯಿ ಹೇಳ್ಕೊಳ್ಳುವಾಗ ಆ ತಾಯಿಯ ಸಂಕಟ ನಮ್ಗೆ ಅರ್ಥ ಆಗದೆ ಹೋದ್ರೆ, ಈ ತಾಯಿಯ ಸಂಕಟವನ್ನ ಅರ್ಥ ಮಾಡಿಕೊಂಡು ಅವ್ರನ್ನ ಬಂಧಿಸುವಂತ SIT ರಚನೆ ಮಾಡದೇ ಇದ್ರೆ ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿಗಳಿಗೆ ಇವತ್ತು ಅವಮಾನ ಆಗ್ಬೇಕಾಗಿದೆ. ಅಥವಾ ಆಕೆ ಮುಂದುವರೆದು ಏನು ಹೇಳ್ತಾಳೆ ಈಗ, ನನಗೇನು ಬೇಕಾಗಿಲ್ಲ, ಒಂದು ವೇಳೆ 500 ಹೆಣಗಳ ಮಧ್ಯದಲ್ಲಿ ನನ್ನ ಮಗಳ ಹೆಣನೂ ಇದ್ರೆ ಆಕೆ ಅಸ್ಥಿ ಕೊಡಿ, ನಾನು ಹಿಂದೂ ಸಮುದಾಯಕ್ಕೆ ಸೇರಿದವಳು, ನಾನು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವಳು, ಹಿಂದೂ ಸಂಸ್ಕಾರದ ಪ್ರಕಾರ ಆಕೆಯ ಅಂತ್ಯಕ್ರಿಯೆ ಮಾಡಿ ನಾನು ನೆಮ್ಮದಿ ಪಡ್ಕೊಳ್ತೀನಿ ಅಂತ ಕೇಳ್ತಾ ಇದ್ದಾಳೆ. ಏನ್ ಕೇಳ್ತಾ ಇದ್ದಾಳೆ ಅವಳು?